ಪದ್ಮನಾಭನಗರ ವಾರ್ಡ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ಕೆಡವಲು ವ್ಯವಸ್ಥಿತ ಸಂಚು, ಉಗ್ರ ಹೋರಾಟಕ್ಕೆ ಅಭಿಮಾನಿಗಳು ಮತ್ತು ಕನ್ನಡಪರ ಸಂಘಟನೆಗಳಿಂದ ಎಚ್ಚರಿಕೆ. ಬೆಂಗಳೂರು, ಸೆಪ್ಟೆಂಬರ್ 25. ಪದ್ಮನಾಭ ನಗರ ವಾರ್ಡ್ನ ಪುಟ್ಟಲಿಂಗಯ್ಯ ರಸ್ತೆಯ ಗಣೇಶ ದೇವಸ್ಥಾನದ ಮುಂಭಾಗದ ರಾಜ್ಕಟ್ಟೆ ಡಾ. ರಾಜ್ಕುಮಾರ್ ಪುತ್ಥಳಿಯನ್ನು ಕೆಡವಲು ಬಿಡಿಎ ಕಾರ್ಯೋನ್ಮುಖವಾಗಿದ್ದು, ಯಾವುದೇ ಕಾರಣಕ್ಕೂ ಪುತ್ಥಳಿ ಉರುಳಿಸಬಾರದು ಎಂದು ಜನಸೇವಾ ಸಂಘ ಆಗ್ರಹಿಸಿದೆ. ಒಂದು ವೇಳೆ ಪುತ್ಥಳಿ ಕೆಡವಿದರೆ ಡಾ. ರಾಜ್ ಅಭಿಮಾನಿಗಳ ಸಂಘ ಮತ್ತು ಕನ್ನಡಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿವೆ. ಇತ್ತೀಚೆಗೆ ಡಾ. ವಿಷ್ಣುವರ್ಧನ್ ಸ್ಮಾರಕ ಉರುಳಿಸಿ ಕೆಂಗಣ್ಣಿಗೆ ಗುರಿಯಾಗಿದ್ದ ಘಟನೆ ಮಾಸುವ ಮುನ್ನವೇ ಕನ್ನಡದ ಮೇರು ನಟನ ಪುತ್ಥಳಿ ಧ್ವಂಸಕ್ಕೆ ಮುಂದಾಗಿರುವ ಘಟನೆಗೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ.
ನನಗೆ ಗೊತ್ತಿಲ್ಲ, ನೀನು ಅರ್ಜಿ ಕೊಟ್ಟು 4 ವರ್ಷ ಕೆಳಗಾಗಿರೋದು. ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇತ್ತು, ಮುಗಿದೋಯ್ತು ಟ್ರಯಲ್, ಸಿವಿಲ್ ಇನ್ ನೇಚರ್.
50 ಕೋಟಲ್ಲಿ 15 ಕೋಟಿ 20 ಕೋಟಿ ಸೋತಿದ್ದಾರೆ.
ಆಯ್ತು, ತಗೊಂಬನ್ನಿ. ನೀನ್ ನೋಡಪ್ಪ, ಒಂದ್ ಹೇಳ್ತಿದ್ದೀನಿ, ನೀನು ಪೇಪರ್ಸ್ ಕೊಟ್ಟು ಸರ್ ಈ ತರ ಆಗ್ತಾ ಇದೆ ಅಂತ ಎಲ್ಲಿ ಕೊಟ್ಟಿದ್ದೀರಾ?
ಅದನ್ನೆಲ್ಲ ಹಾಕೊಂಡ್ಬಂದು ಆರ್ಡರ್ ಮಾಡಿದ್ರು
ಎಲ್ಲಿ ಕೊಟ್ಟಿದ್ದೀರಾ ಅರ್ಜಿನ?
ಸರ್. ನನಗೆ ಸ್ಟೇಟಸ್ ಕೋ ಇದೆ, ಮಾಡಿದ್ದೀನಿ.
ಎಲ್ಲಿದೆ? ಕೊಡು, ಕೊಡು.
ಅಲ್ಲ, ಹಿಂದೆ 14 21
ನೀವು ಹಳೆವೆಲ್ಲ ಬೇಡಣ, ಇವತ್ತಿನ ಆರ್ಡರ್, ಫೈನಲ್ ಆರ್ಡರ್ ಏನಿದೆ?
ಅಲ್ಲ,
ಫೈನಲ್ ಆರ್ಡರ್ ಏನಿದೆ ನಿನಗೆ?
ರೈಟಿಂಗ್ ಅಲ್ಲಿ ಕೊಡ್ಲಿ.
ಯಾವುದು ಕೊಡ್ತೀನಿ ಬಾ, ನೀನ್ ಇಲ್ಲೇ ನಿಂತ್ಕೊಂಡಿದ್ದೀನಿ.
ಅವ್ರು ಆರ್ಡರ್ ಕೊಡಿ. ನಡೀರಿ.
ತೆಗೆ ಗಡಿನ ಇಲ್ಲಿ, ತೆಗೆ ಗಡಿನ
ಆಯ್ತು, ಎಲ್ಲ ಹೋಗ್ತೀರಿ, ನೀವು ಬಿಡ್ರಿ. ರೈಟಿಂಗ್ ಅಲ್ಲಿ ಕೊಡಿ ಅಣ್ಣ, ಬಾಣ ರೈಟಿಂಗ್ ಅಲ್ಲಿ ಕೊಡಿ.
ಕೊಡ್ತೀನಿ ರೈಟ್ ಇಲ್ಲಿ. ಕೋರ್ಟ್ ನಡೀತಾ ಇದೆ, ಟ್ರಯಲ್ ಆಗಿದೆ, ಕೋರ್ಟ್ ಏನ್ ಆರ್ಡರ್ ಆಗಿದೆ ನೋಡಿದೀರಾ?
ನೋಡಿ,
ಮತ್ತೆ ಕೋರ್ಟ್ನಲ್ಲಿ ನಡೀತಾ ಬರಕ್ ಮತ್ತೆ ಇಲ್ಲ ಯಾಕಪ್ಪ?
ಅಲ್ಲ, ಡಿಸ್ಮಿಸ್ ಆಗಿದೆ ಎಲ್ಲ ಅವ್ರದ್ದು.
ಯಾರು ಡಿಸ್ಮಿಸ್ ಆಗಿದೆ?
High court, supreme court
ಆಯ್ತು, ನಿಮ್ಗೆ ಈಗ ನಾನು ಅಂತ ಹೇಳ್ತೀನಿ, ಡಿಸ್ಮಿಸ್ ಆದ್ಮೇಲೆ ನಿಮ್ಗೆ ಆರ್ಡರ್ ಆಗಿದೆ ಅಲ್ವಾ? ಆರ್ಡರ್ ಕಾಪಿ ಇವ್ರು ಕೊಡ್ಬೇಕಲ್ವಾ? ಗೌರ್ಮೆಂಟ್ ಲ್ಯಾಂಡ್ ಅಂತ, ಗೌರ್ಮೆಂಟ್ ಲ್ಯಾಂಡ್ ತಾನೇ ನೀವು ಹೊಡೆದಾಡಿದ್ದದು, ಗೌರ್ಮೆಂಟ್ ಲ್ಯಾಂಡ್ CS ಆಯ್ತು ಅಂತ, ಹೌದಲ್ವಾ?
ಫೆನ್ಸಿಂಗ್ ಮಾಡಿದ್ದಾರೆ. ಹೌದು, ಎಲ್ಲ ಕ್ವಶನ್ ಸಿದ್ದರಾಮಯ್ಯ ಅವರು.
CS ನೀವು ಎಲ್ಲ ಕ್ವಶನ್ ಇಲ್ಲೇ ಕ್ವಶನ್, ಕ್ವಶನ್ಗೆ ಅಷ್ಟೇ ಅದು ಆನ್ಸರ್ ಏನ್ ಬಂದಿದೆ?
ಅಲ್ಲ, ಇದು CA ಜಾಗ ಅಂತ ಕೊಟ್ಟಿದ್ದಾರೆ ಬಿಡಿ ಅವರು.
ಯಾರು?
ಸಿದ್ದರಾಮಯ್ಯ ಅವರು ಸೈನ್ ಮಾಡಿದ್ದಾರೆ.
ಆಯ್ತಪ್ಪ, ಸಿದ್ದರಾಮಯ್ಯ ಸರ್ ಕೋರ್ಟ್ ಅದಾದ್ಮೇಲೆ ಕೋರ್ಟಿಗೆ ಹೋಗಿದೆ, ಕೋರ್ಟಿಗೆ ಹೋಗಿದೆ.
ಅಲ್ಲ ಸರ್, ಕೋರ್ಟ್ ಅಲ್ಲೆಲ್ಲ ನಮ್ PDA ಪರವಾಗಿ, ಕಾರ್ಪೊರೇಷನ್ ಪರವಾಗಿ ಇದೆ.
ಎಲ್ಲ ಇದೆ, ಎಲ್ಲೇ ಎಲ್ಲೇ ಆಯ್ತು, ಎಲ್ಲಿದೆ?
ಕೋರ್ಟ್ ಇದು ನೋಡ್ರಿ, ಇದ್ರಲ್ಲಿ ನೋಡ್ರಿ, 39 09 ಇವೆಲ್ಲ ನೋಡಿ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ವರ್ಗೂ ಡಿಸ್ಮಿಸ್ ಆಗಿದೆ ಸರ್.
ಬನ್ನಿ ತಗೊಂಬಂದು ತೋರಿಸಿ. ನೋಡಿ, ಒಂದ್ ಹೇಳ್ತಾ ಇದ್ದೀನಿ, ಎಲ್ಲಿದೆ?
ತಗೊಳ್ಳಿ ಸರ್, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡಿ.
ಯಾವತ್ತು?
ಆಯ್ತು ಸರ್, 3 ವರ್ಷ ಆಯ್ತು, ಅವ್ರು ಯಾರು ಹೇಳಿಲ್ಲ.
ಆಯ್ತು, ಇಲ್ಲಿ ನೋಡೋದಲ್ಲ, ಬನ್ನಿ ತಗೊಂಬನ್ನಿ, ಲೀಗಲ್ಲೇ ನೋಡ್ಬೇಕು, ತಗೊಂಬನ್ನಿ. ಅಲ್ಲಲ್ಲ, 10.